ಈ ನಾಡಿನ ಹಿರಿಯ ಮುತ್ಸದಿ ರಾಜಕಾರಣಿಗಳೇ ಆದಂಥ ಶ್ರೀ ಸಿದ್ದರಾಮಯ್ಯನವರು ಮತ್ತು ಕೆಪಿಸಿಸಿ ಅಧ್ಯಕ್ಷ ಆದಂಥ ಡಿ.ಕೆ. ಶಿವಕುಮಾರ್ ಅವರು, ನಮ್ಮ ಪ್ರಣಾಳಿಕೆ ಸಮಿತಿಯ ಅಧ್ಯಕ್ಷರಾದಂಥ ಪರಮೇಶ್ವರ್ ಅವರು ಮತ್ತು ಪ್ರಚಾರ ಸಮಿತಿಯ ಅಧ್ಯಕ್ಷರಾದಂಥ ಎಂ.ಬಿ. ಪಾಟೀಲ್, ಇಡೀ ಕರ್ನಾಟಕ ರಾಜ್ಯವನ್ನು ಸುತ್ತಿ ಇವತ್ತು ಈ ಸರ್ಕಾರವನ್ನು ರಚನೆ ಮಾಡಲಿಕ್ಕೆ ಕಾರಣೀಭೂತರಾಗಿದ್ದಾರೆ. 136 ಸೀಟುಗಳನ್ನು ಗೆಲ್ಲಿಸಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಅಧಿಕಾರಕ್ಕೆ ತಂದಿದ್ದಾರೆ. ಬಹಳ ವಿಶೇಷವಾಗಿ ಈ ದೇಶದಲ್ಲಿ ನೀವು ಎಲ್ಲೂ ನೋಡಲಿಕ್ಕಾಗಲಿಲ್ಲ, ಗ್ಯಾರಂಟಿ ಅಂತಕ್ಕಂಥ ಪದನೇ ಕೇಳಿರಲಿಲ್ಲ. ಒಂದು ರಾಜಕೀಯ ಪಕ್ಷ ಈ ದೇಶದಲ್ಲಿ 5 ಗ್ಯಾರಂಟಿಗಳನ್ನು ಘೋಷಣೆ ಮಾಡಿ ನಾವು ಮಾಡೇ ಮಾಡ್ತೀವಿ ಅಂತೇಳಿ ಅದಕ್ಕೆ ಕೆಪಿಸಿಸಿ ಅಧ್ಯಕ್ಷರು ಮತ್ತು ಮುಖ್ಯಮಂತ್ರಿಗಳು ಇಬ್ಬರೂ ಕೂಡ ಸಹಿ ಮಾಡಿ ಮನೆ ಮನೆಗಳಿಗೆ ತಲುಪಿಸಿ ಮತದಾರರನ್ನು ಓಲೈಸಿ ಇವತ್ತು ಈ ಸರ್ಕಾರದ ರಚನೆಗೆ ಕಾರಣೀಭೂತರಾಗಿದ್ದಾರೆ. ಮತ್ತು 5 ಗ್ಯಾರಂಟಿಗಳನ್ನು ಕೂಡ ಇವತ್ತು ಅವರು ಅನುಷ್ಠಾನ ಮಾಡಿದ್ದಾರೆ. ಹಾಗಾಗಿ ನಾನು ಅವರಿಗೆ ಈ ರಾಜ್ಯದ ಜನತೆಯ ಪರವಾಗಿ, ಕಾಂಗ್ರೆಸ್ ಪಕ್ಷದ ಪರವಾಗಿ ನಾನು ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಮೊನ್ನೆ ಡಿ.ಕೆ. ಶಿವಕುಮಾರ್ ಅವರು ಸಾಮಾನ್ಯ ಕಾರ್ಯಕರ್ತನಾಗಿ, ಒಬ್ಬ ಸಾಮಾನ್ಯ ರೈತನ ಮಗನಾಗಿ ಇವತ್ತು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯನ್ನ ಇವತ್ತು ಮುನ್ನಡೆಸ್ತಾ ಇದ್ದಾರೆ ಕರ್ನಾಟಕ ರಾಜ್ಯದಲ್ಲಿ. ನಿಜವಾಗ್ಲೂ ಅವರು ಅತ್ಯುತ್ತಮವಾದ ಸಂಘಟನಾ ಚತುರರು. ಅವರು ವಿದ್ಯಾರ್ಥಿ ನಾಯಕರಾಗಿ, ಯುವ ನಾಯಕರಾಗಿ, ಇವತ್ತು ಉಪಮುಖ್ಯಮಂತ್ರಿಗಳಾಗಿ, ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾಗಿ ಇವತ್ತು ಇಡೀ ಕರ್ನಾಟಕದ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಿಗೆ ಒಂದು ಸ್ಥೈರ್ಯವನ್ನು ತುಂಬತಕ್ಕಂಥ, ಅವರಿಗೆ ಒಂದು ಮಾರ್ಗದರ್ಶನವನ್ನು ಮಾಡ್ತಕ್ಕಂಥ ಒಂದು ರೀತಿಯಲ್ಲಿ ಇವತ್ತು ಇದ್ದಾರೆ. ಇವತ್ತು ಕೂಡ ಈ ಲೋಕಸಭಾ ಚುನಾವಣೆಯನ್ನು 4ನೇ ತಾರೀಕು ನಾವು ಕಾದು ನೋಡ್ತಾ ಇದ್ದೀವಿ. ಸನ್ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ, ಡಿ.ಕೆ. ಶಿವಕುಮಾರ್ ಅವರ ನೇತೃತ್ವದಲ್ಲಿ 20 ಸೀಟುಗಳನ್ನು ಗೆಲ್ಲಿಸ್ತಕ್ಕಂಥ ಎಲ್ಲ ಲಕ್ಷಣಗಳು ಕೂಡ, ಎಲ್ಲ ಸಮೀಕ್ಷೆಗಳು ಕೂಡ ಇವತ್ತು ನಾವು ನೋಡ್ತಾ ಇದ್ದೇವೆ. ಜೊತೆಗೆ ದಕ್ಷಿಣ ಶಿಕ್ಷಕರ ಕ್ಷೇತ್ರದ ಚುನಾವಣೆ ಕೂಡ 3ನೇ ತಾರೀಕು ನಡೀತಾ ಇದೆ. ಅಲ್ಲೂ ಕೂಡ ಮರಿತಿಬ್ಬೇಗೌಡರು ಅಭ್ಯರ್ಥಿಗಳಾಗಿದ್ದಾರೆ, ಅವರು ಕೂಡ ಗೆಲ್ತಾರೆ. ಸೊ ಹಾಗಾಗಿ ನಾವು ಇವತ್ತು ಒಂದು ಉತ್ತಮವಾದಂಥ ಸಂಘಟನಾ ಚತುರರನ್ನ ಮತ್ತೆ ಡಿ.ಕೆ. ಶಿವಕುಮಾರ್ ಅವರ ಹುಟ್ಟುಹಬ್ಬದ ಆಚರಣೆಯ ಕಾರ್ಯಕ್ರಮದಲ್ಲಿ ನಾವು ಭಾಗವಹಿಸ್ತಾ ಇದ್ದೇವೆ. ಡಿ.ಕೆ. ಶಿವಕುಮಾರ್ ಅವರಿಗೆ ಒಳ್ಳೇದಾಗ್ಲಿ, ಅವರಿಗೆ ಶುಭ ಆಗಲಿ ಅಂತೇಳಿ ನಮ್ಮ ಮೈಸೂರು ನಗರ ಕಾಂಗ್ರೆಸ್ ಪಕ್ಷದ ವತಿಯಿಂದ ಇಲ್ಲಿ ಸೇರಿರುವ ಎಲ್ಲರ ಪರವಾಗಿ ನಾನು ಅವರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸಿ.
ಈ ದೇಶದ ಮುಂದಿನ ಪ್ರಜೆಗಳು ಅಂತ ಏನು ಹೇಳ್ತೀವಿ, ಆ ಒಂದು ಸಾಕ್ಷಿಗೆ ಭೂತರಾಗಿ ಕೂತಿರುವಂಥ ಈ ಮಕ್ಕಳಿಗೆ ನಾನು ಮೊದಲನೇದಾಗಿ ನಮ್ಮ ಡಿ.ಕೆ. ಶಿವಕುಮಾರ್ ಸಾಹೇಬ್ರ ಪರವಾಗಿ ಅವರು ನಾವು ಎಲ್ಲರೂ ಸೇರಿ ಒಂದು ಹುಟ್ಟುಹಬ್ಬದ ಶುಭಾಶಯವನ್ನು ನಾವು ಕೋರ್ತೀವಿ. ಜೊತೆಗೆ ಈ ಒಂದು ದೇಶ ಯಾವ ರೀತಿ ಮುನ್ನಡಿಬೇಕು, ಈ ರಾಜ್ಯ ಯಾವ ರೀತಿ ಮುನ್ನಡಿಬೇಕು ಅಂತೇಳಿ ನಮ್ಮ ಡಿ.ಕೆ. ಸಾಹೇಬರು ಅಂದ್ಕೊಂಡಿದ್ದಾರೋ ಅದೇ ರೀತಿ ಈ ಒಂದು ಸಂಘಟನೆಯನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಅಂಥ ಮಹಾನ್ ನಾಯಕನ ಹುಟ್ಟುಹಬ್ಬ ಇವತ್ತು ನಮ್ಮೆಲ್ಲರಿಗೂ ಕೂಡ ಹೆಮ್ಮೆ ತರುವಂಥ ವಿಷಯ. ಹಾಗಾಗಿ ಈ ಒಂದು ಕಾರ್ಯಕ್ರಮವನ್ನು ನಮ್ಮ ಸೇವಾದಳದ ಅಧ್ಯಕ್ಷರಾದಂಥ ಅಶೋಕ್ ಅವರು ಮಾಡುವಂಥ ಎಲ್ಲ ಕಾರ್ಯಕ್ರಮಗಳು ಭಿನ್ನವಾಗಿರುತ್ತೆ. ಹಾಗಾಗಿ ಅವರು ಯಾವುದೇ ಕಾರ್ಯಕ್ರಮ ಮಾಡಲಿ, ಎಲ್ಲ ಈ ರೀತಿ ಅನಾಥಾಶ್ರಮಗಳು ಮತ್ತು ಪುಟ್ಟ ಪುಟ್ಟ ಮಕ್ಕಳ ಬಗ್ಗೆ ವ್ಯಾಮೋಹ ಜಾಸ್ತಿ ಅನಿಸುತ್ತೆ. ಹಾಗಾಗಿ ಅಚ್ಚುಕಟ್ಟಾಗಿ ಯಾವುದೇ ಕಾರ್ಯಕ್ರಮವನ್ನು ಮಾಡಿದ್ರೆ ಚಿಕ್ಕದಿರ್ಬೋದು ದೊಡ್ಡದಿರ್ಬೋದು ಅತ್ಯಂತ ಯಶಸ್ವಿಯಾಗಿ ಮಾಡುವಂಥ ಅಶೋಕ್ ಅವ್ರಿಗೂ ಕೂಡ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಜೊತೆಗೆ ಇವತ್ತು ಈ ಮಕ್ಕಳುಗಳೆಲ್ಲರೂ ಇಲ್ಲಿ ಇರೋದ್ರಿಂದ ಏನಂತಾರೆ ಅಂದರೆ, ಇವ ಮುಂದಿನ ಭವಿಷ್ಯ ಏನು ಅಂದರೆ ಈ ಮಕ್ಕಳುಗಳು. ಹಾಗಾಗಿ ಇಂಥ ಮಕ್ಕಳುಗಳ ಜೊತೆ ನಾವು ಒಂದು 5 ನಿಮಿಷ ಮನೋಜ್ ಮಾತಾಡ್ತೀನಿ ಅಂತ ಹೇಳಿದ್ದಾನೆ. ಹಾಗಾಗಿ ನಾವು ಇನ್ನು ಮಾತಾಡ್ಲಿಕ್ಕೆ ಅವ್ರುಗಳಿಗೆ ಹೇಳಲಿಕ್ಕೂ ಏನೂ ಇಲ್ಲ. ನಮ್ಮ ಕಾಂಗ್ರೆಸ್ ಪಕ್ಷದ ತತ್ವ ಸಿದ್ಧಾಂತ ಏನಿದೆ ಅದನ್ನು ನಮ್ಮ ಇಬ್ಬರು ನಾಯಕರುಗಳು ಸಿದ್ದರಾಮಯ್ಯ ಸಾಹೇಬ್ರು ಇರ್ಬೋದು, ಡಿ.ಕೆ. ಸಾಹೇಬ್ರು ಇರ್ಬೋದು, ಒಂದು 136 ಸೀಟು 335 ಸೀಟ್ ಬರಲಿಕ್ಕೆ ಕಾರಣೀಕರ್ತರು ಯಾರು ಅಂದರೆ ನಮ್ಮ ಈ ಇಬ್ಬರು ನಾಯಕರು. ಹಗಲು ರಾತ್ರಿ ಎಂದೇ ದುಡಿದು ಈ ಒಂದು ದಿನ ನಮ್ಮ ಕಾಂಗ್ರೆಸ್ ಸರ್ಕಾರವನ್ನು ತಂದು ಹೇಳಿದಂಥ ಎಲ್ಲ ಗ್ಯಾರಂಟಿಗಳನ್ನ, 5 ಗ್ಯಾರಂಟಿಗಳನ್ನ ಕೂಡ ಕೊಟ್ಟಿದ್ದಾರೆ. ಆ 5 ಗ್ಯಾರಂಟಿ ಅಂದರೆ ಅದು ಅಂತಿಂಥ ಗ್ಯಾರಂಟಿ ಅಲ್ಲ, ಕೊಡೋಕ್ಕಾಗೋದೇ ಇಲ್ಲ ಅನ್ನುವಂಥ ಗ್ಯಾರಂಟಿಗಳನ್ನೆಲ್ಲ ಇವತ್ತು ಅನುಷ್ಠಾನಗೊಳಿಸಿ ಅದನ್ನು ಮೇಲುಸ್ತುವಾರಿಯಾಗಿ ನೋಡ್ಕೊಳ್ಳಿಕ್ಕೆ ನಮ್ಮ ರಾಜ್ಯಾಧ್ಯಕ್ಷರಾದ ಪುಷ್ಪಾ ಅಮರ್ನಾಥ್ ಮೇಡಮ್ನವರು ಒಬ್ಬ ಹೆಣ್ಮಗಳನ್ನೂ ಕೂಡ ಗುರುತಿಸಿ ರಾಜ್ಯ ಉಪಾಧ್ಯಕ್ಷರನ್ನಾಗಿ ಮಾಡಿ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ಆಗಬೇಕು ಅಂತೇಳಿ ಮಾಡಿದ್ದಾರೆ. ಅತ್ಯಂತ ದೂರದೃಷ್ಟಿ ಏನಾದರೂ ಇದ್ದಂಥ ಒಬ್ಬ ರಾಜಕಾರಣಿಗಳು ಅಂದರೆ ಡಿ.ಕೆ. ಶಿವಕುಮಾರ್ ಸಾಹೇಬರು. ಅವರು ಕೂಡ ಯಾವತ್ತೂ ಕೂಡ ಹಗಲು ರಾತ್ರಿ ಶ್ರಮಿಸಿ ಈ ಒಂದು ಕಾಂಗ್ರೆಸ್ ಪಕ್ಷ ಈ ರೀತಿಯೇ ಇರಬೇಕು ಅಂತೇಳಿ ಯುವ ನಾಯಕರಿಗೂ ಕೂಡ ಅವರು ಒಂದು ಮಾದರಿ. ಯಾಕೆಂದರೆ ಯಾರಾದರೂ ಒಬ್ರು ಯುವಕರಿದ್ರೆ ನಾವು ಕೂಡ ಡಿ.ಕೆ. ಸಾಹೇಬ್ರ ಥರ ಒಂದು ರಾಜಕೀಯದಲ್ಲಿ ಅತ್ಯಂತ ಯಶಸ್ವಿಯಾಗಿ ನಡಿಬೇಕು ಅನ್ನುವಂಥ ಒಂದು ಛಲವನ್ನು ಅಂತಾರೆ. ಅಂಥ ಒಬ್ಬ ಮಹನೀಯರ ಇವತ್ತು ಹುಟ್ಟಿದಬ್ಬ ನಾವೆಲ್ಲರೂ ಕೂಡ ಸಂತೋಷ ಆಗ್ತಾ ಇದೆ. ನಾವೆಲ್ಲರೂ ಸೇರಿ ಆಚರಣೆ ಮಾಡ್ತಾ ಇರೋದು. ಅವರಿಗೆ ಆ ತಾಯಿ ಚಾಮುಂಡೇಶ್ವರಿ ಆರೋಗ್ಯ, ಆಯಸ್ಸು ಎಲ್ಲವನ್ನು ಕೊಟ್ಟು ಮುಂದಿನ ದಿನದಲ್ಲಿ ಅವರು ಏನು ಅಂದ್ಕೊಂಡಿದ್ದಾರೋ ಅವೆಲ್ಲ ನೆರವೇರಲಿ ಅಂತ ನಾನು ಈ ಸಂದರ್ಭದಲ್ಲಿ ನಾನು.
ಮೈಸೂರು ನಗರ ಕಾಂಗ್ರೆಸ್ ಸೇವಾದಳ ಮತ್ತು ಮೈಸೂರು ನಗರ ಕೋಪರೇಟಿವ್ ಘಟಕದ ವತಿಯಿಂದ ಮಾಜಿ ಉಪಮುಖ್ಯಮಂತ್ರಿಗಳು, ಕೆಪಿಸಿಸಿ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಡಿ.ಕೆ. ಶಿವಕುಮಾರ್ ಅವರ 62ನೇ ವರ್ಷದ ಹುಟ್ಟುಹಬ್ಬವನ್ನು ಈ ದಿನ ಈ ಪೇಟೆ ಘಟಕದ ವತಿಯಿಂದ ಆಚರಿಸ್ತಾ ಇದ್ದೀವಿ. ಪ್ರತಿ ವರ್ಷದಂತೆ ಈ ವರ್ಷವೂ ವಿಭಿನ್ನವಾಗಿ ಹುಟ್ಟುಹಬ್ಬವನ್ನು ಆಚರಿಸ್ತಾ ಇದ್ದೀವಿ. ಈ ಬಾರಿ ಪೇಜಾವರ ಶ್ರೀಗಳ ವಿದ್ಯಾರ್ಥಿ ನಿಲಯ, ಇಲ್ಲಿ ಅಂತಾರಾಷ್ಟ್ರೀಯ ಮಕ್ಕಳುಗಳು ಇಲ್ಲಿ ವಾಸವಾಗಿ ವಿದ್ಯಾಭ್ಯಾಸವನ್ನು ಪಡೆಯುತ್ತಿದ್ದಾರೆ. ಏಕ ಪೇರೆಂಟ್ಸ್ ಇರುವಂಥ ವಿದ್ಯಾರ್ಥಿಗಳು ಮತ್ತು ಬಡ ವಿದ್ಯಾರ್ಥಿಗಳು ಮತ್ತು ಅನಾಥ ಮಕ್ಕಳನ್ನ ಈ ಪೇಜಾವರ ಶ್ರೀಗಳು ಇಲ್ಲಿ ಶಿಶುವಿಹಾರ, ಪ್ರಾಥಮಿಕ, ಪದವಿ, ಪದವಿ ಪೂರ್ವ, ಸ್ನಾತಕೋತ್ತರ ವಿದ್ಯಾರ್ಥಿಗಳಿಗೆ ಇಲ್ಲಿ ಉಚಿತವಾಗಿ ವಿದ್ಯಾರ್ಥಿ ನಿಲಯವನ್ನು ನಡೆಸ್ತಾ ಇದ್ದಾರೆ. ಇವರಿಗೆ ನಮ್ಮ ಡಿ.ಕೆ. ಶಿವಕುಮಾರ್ ಅವರ ಹುಟ್ಟುಹಬ್ಬದ ಅಂಗವಾಗಿ ಲಘು ಉಪಹಾರವನ್ನು ಈ ದಿನ ನೀಡ್ತಾ ಇದ್ದೀವಿ. ಮತ್ತು ಅವರಿಗೆ ಇನ್ನೂ ಆಯಸ್ಸು, ಅಧಿಕಾರ, ಇನ್ನೂ ಹೆಚ್ಚಿನ ಅಧಿಕಾರ ಸಿಗಲೆಂದು ನಮ್ಮ ಸೇವಾದಳ ಮತ್ತು ಕೋಪರೇಟಿವ್ ಘಟಕದಿಂದ ಅವರಿಗೆ ಅಭಿನಂದಿಸಿ ಹಾರೈಸ್ತೀವಿ. ಈ ಕಾರ್ಯಕ್ರಮಕ್ಕೆ ಕೆಪಿಸಿಸಿ ವಕ್ತಾರರಾದ ಎಚ್.ವಿ. ವೆಂಕಟೇಶ್, ಲಕ್ಷ್ಮಣ್ ಅವರು, ಡಿಸಿಸಿ ಅಧ್ಯಕ್ಷರಾದ ಆರ್. ಮೂರ್ತಿ ಅವರು, ಮತ್ತು ಮಾಜಿ ಶಾಸಕರಾದ ಸೋಮಶೇಖರ್ ಅವರು, ಶಾಸಕರಾದ ಹರೀಶ್ ಗೌಡ್ರವರು ಮತ್ತು ಕೆಪಿಸಿಸಿ ಅಧ್ಯಕ್ಷರಾದ ತನ್ವೀರ್ ಸೇಠ್ ಅವರವರು ಸಹ ಈ ಕಾರ್ಯಕ್ರಮಕ್ಕೆ ಬರ್ತೀನಿ ಅಂತ, ಕಾರ್ಯಾಧ್ಯಕ್ಷರು ಬರ್ತೀನಿ ಅಂತ ಹೇಳಿದ್ದಾರೆ. ಅವರು ಲೊಕೇಶನ್ ಹಾಕಿ.